ವೇದಶಾಸ್ತ್ರ ಬಲ್ಲವರಲ್ಲ, ಕಾರಣ ನಮಗ ಗುರುತೇ ಇಲ್ಲ. ವೇದಶಾಸ್ತ್ರ ಬಲ್ಲವರಲ್ಲ, ವಾದ ನಮಗ ಗುರುತೇ ಇಲ್ಲ. ನಾನಗೇಡಿ ಹುಡುಗರು ನಾವು, ನಾನಗೇಡಿ ಹುಡುಗರು ನಾವು, ಹೋದಲ್ಲೆಲ್ಲ ಕೈ ಬಿಡಬೇಡ. ಮೊದಲಿಗೆ ನೆನವೆನು ಗಣಪ, ಮೊದಲಿಗೆ ವೈಯಾಬೇಡ. ಮೊದಲಿಗೆ ನೆನವೆನು ಗಣಪ, ಮೊದಲಿಗೆ ವೈಯಾಬೇಡ. ಸ್ವಾಮಿ ನೀನು ಶುದ್ಧ ಬುದ್ಧಿಗೇಡಿ ನಾನು, ಬುದ್ಧಿ ಕೊಡು ಸ್ವಾಮಿ ನೀನು ಶುದ್ಧ ಬುದ್ಧಿಗೇಡಿ ನಾನು. ಇಟ್ಟ ಬುದ್ಧಿ ತಂಡ ಮಾಡಿ, ಇಟ್ಟ ಬುದ್ಧಿ ತಂಡ ಮಾಡಿ, ಎದ್ದು ಬರುವಂಗ ಮಾಡು. ಮೊದಲಿಗೆ ನೆನೆವೆನು ಗಣಪ, ಮೊದಲಿಗೆ ವೈಯಾಬೇಡ. ಮೊದಲಿಗೆ ನೆನೆವೆನು ಗಣಪ, ಮೊದಲಿಗೆ ವೈಯಾಬೇಡ. ಕಾಡಬ್ಯಾಡ ತಂದೆಯನಗ ಕೂಡಿದಂತ ಈ ಸಭೆಯೊಳಗ, ಕಾಡಬ್ಯಾಡ ತಂದೆಯನಗ ಕೂಡಿದಂತ ಈ ಸಭೆಯೊಳಗ, ನೋಡಿ ನಗುವ ಮಂದಿಯ ಮುಂದ, ನೋಡಿ ನಗುವ ಮಂದಿಯ ಮುಂದ, ಮಾನಗೇಡಿ ಮಾಡಬ್ಯಾಡ. ಮೊದಲಿಗೆ ನೆನೆವೆನು ಗಣಪ, ಮೊದಲಿಗೆ ವೈಯಾಬೇಡ. ಮೊದಲಿಗೆ ನೆನೆವೆನು ಗಣಪ, ಮೊದಲಿಗೆ ನೆನೆವೆನು ಗಣಪ, ಮೊದಲಿಗೆ ನೆನೆವೆನು ಗಣಪ.
ಜೋರಾಗಿ ಚಪ್ಪಾಳೆ ಬರಲಿ. ಇದು ಧಾರ್ಮಿಕ ಕಾರ್ಯಕ್ರಮ, ಜೊತೆಗೆ ನಮ್ಮ ವಿಜಯ ಗಣಪತಿ ದೇವಸ್ಥಾನದ ಆ ಒಂದು ವಿಘ್ನ ನಿವಾರಕ ಗಣೇಶನನ್ನ ನೆನೆದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಪ್ರಾರ್ಥನಾ ಗೀತೆಯನ್ನು ಹಾಡೋದ್ರ ಮೂಲಕ ಶೋಭೆ ತಂದುಕೊಟ್ಟಂತಹ ನಮ್ಮ ಪ್ರಕಾಶ್ ಜೈನ್ ಮತ್ತೆ ತಂಡಕ್ಕೆ ನಾನು ಅಭಿನಂದಿಸ್ತೇನೆ. ನ- ನಂತರದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯರನ್ನ, ಉದ್ಘಾಟಕರನ್ನ, ಎಲ್ಲ ಮುಖ್ಯ ಮಹನೀಯರನ್ನ ಆತ್ಮೀಯವಾಗಿ ಸ್ವಾಗತಿಸಲಿದ್ದಾರೆ ನಮ್ಮ ತುಂಗಭದ್ರಾ ಬಡಾವಣೆಯ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದಂತಹ ಶ್ರೀಯುತ ಪ್ರಕಾಶ್ ಕೆ ಸರ್ ಅವರು. ಸ್ವಾಗತ ಭಾಷಣವನ್ನ ಮಾಡ್ಬೇಕಂತ ಹೇಳಿ ಅವರಲ್ಲಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ ಸರ್.
Hello hello hello. ಮೊಟ್ಟ ಮೊದಲನೇದಾಗಿ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮಲ್ಲಿಗೆ ನಾಡಿನಲ್ಲಿ ತುಂಗಭದ್ರಾ ಬಡಾವಣೆಯಲ್ಲಿ ಇವತ್ತು ಬೆಳಗಿನ ಜಾವ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥ ಶ್ರೀ ವಿಜಯ ಗಣಪತಿಯನ್ನ ನೆನೆಸುತ್ತಾ ಈ ಸುಂದರ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಹರಗುರು ಹರಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಇರ್ತಾ ನಮಸ್ಕಾರ ಮಾಡ್ತಾ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಶ್ರೀ ಮಣಿಪ್ರ ಮಣಿಪ್ರ ಡಾಕ್ಟರ್ ಹಿರಿಶಾಂತವೀರ ಮಹಾಸ್ವಾಮಿಗಳು, ಶಾಖಾ ಗವಿಮಠ ಹೂವಿನಹಡಗಲಿ ಇವರನ್ನ ನಮ್ಮ ತುಂಗಭದ್ರಾ ಚಾರಿಟಬಲ್ ಟ್ರಸ್ಟಿನ ಸದಸ್ಯರು ಭಕ್ತಿ ಪ್ರಣಾಮಗಳನ್ನ ಅರ್ಪಿಸೋದ್ರ ಮೂಲಕ ಅವ್ರನ್ನ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದಾರೆ. ಸರ್, ಬೇಗ ಬೇಗ ನಿಧಾನ. ಹಾಗೇನೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಮಣಿಪ್ರ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು, ಚನ್ನಬಸವ ಸ್ವಾಮಿ ವಿರಕ್ತ ಮಠ ಹಿರೇಮಣ್ಣಿನಕೆರೆ ಇವರನ್ನು ಸಹ ಭಕ್ತಿ ಸಮರ್ಪಣೆ ಮಾಡುವುದರ ಮೂಲಕ ಸ್ವಾಗತವನ್ನ ಮಾಡ್ಕೊಳ್ತಾನೆ. ಸ್ವಲ್ಪ ಜೋರಾದ ಚಪ್ಪಾಳೆ ಹಾಕ ಸ್ವಲ್ಪ. ಹಾಗೇನೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಸದ್ಗುರು ಗಾಡಿ ತಾತನವರು, ಶ್ರೀ ಕ್ಷೇತ್ರ ಚೌಕಿಮಠ ಕೊಂಬಳಿ ಇವರನ್ನು ಸಹ ನಮ್ಮ ತುಂಗಭದ್ರಾ ಚಾರಿಟಬಲ್ ಟ್ರಸ್ಟ್ನ ಸದಸ್ಯರು ಭಕ್ತಿ ಸಮರ್ಪಣೆ ಮಾಡುವುದರ ಮೂಲಕ ಸ್ವಾಗತವನ್ನ ಮಾಡಿಕೊಳ್ತಾರೆ.
ಸರ್ ಸ್ವಲ್ಪ ಸೈಡಿಗೆ, ಸರ್ ಸ್ವಲ್ಪ ಸೈಡಿಗೆ.
ತುಂಗಭದ್ರಾ ಚಾರಿಟಬಲ್ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಮುಂದೆ ಬಂದು ಸ್ವಲ್ಪ ಸಹಕಾರ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಹಾಗೇನೆ ನಮ್ಮ ತುಂಗಭದ್ರಾ ಬಡಾವಣೆಯಲ್ಲಿ ಈ ವಿಜಯ ಗಣಪತಿ ಮಂದಿರ ಪ್ರತಿಷ್ಠಾಪನೆ ಆಗ್ಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಮಾಜಿ ಶಾಸಕರು ಹಾಗೇನೆ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ಶ್ರೀಯುತ P T Parameshwar Nayak sir ಅವರನ್ನ
ಮೂಲಕರ್ತ
ಸ್ವಾಗತವನ್ನ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಹಾಗೆಯೇ ಈ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ತುಂಗಭದ್ರಾ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀಯುತ ಅಸುಂಡಿ ಸರ್ ಅವರನ್ನು ಸಹ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದಾನೆ. ಸದಸ್ಯರು ಸಹಕರಿಸ್ಬೇಕು, ಬೇಗ ಬೇಗ ತಗೊಂಬರ್ರಿ. ಶ್ರೀ ವಿಜಯ ಗಣಪತಿ ಮಂದಿರದ ಚಾರಿಟಬಲ್ ಟ್ರಸ್ಟ್ನ ಮತ್ತೊಬ್ಬ ಗೌರವ ಅಧ್ಯಕ್ಷರು, ಹಾಗೇನೆ ನಮ್ಮ P T Parameshwar Naik sir ಜೊತೆಗೆ ಜೊತೆಗೂಡಿ ಈ ಗಣೇಶ ಮಂದಿರದ ಒಂದು ಪ್ರತಿಷ್ಠಾಪನೆಗೆ ಕಾರಣೀಭೂತರಾಗಿರ್ತಕ್ಕಂಥ ಚಂದ್ರನಾಯ್ಕ್ ಸರ್ ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಮಾಡ್ಕೊಳ್ತಾರೆ.
ಸರ್, ಇನ್ ಸೈಡಿಗೆ ಸೈಡಿಗೆ ಸರ್, ಬಸವರಾಜ್
ಹಾಗೇನೆ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಹಿರಿಯರು, ನಮ್ಮ ಬಡಾವಣೆಯ ಹಿರಿಯರಾಗಿರ್ತಕ್ಕಂಥ ಬಿರಬಿ ಬಸವರಾಜಪ್ಪ ಅಜ್ಜರವರನ್ನು ಸಹ ಸ್ವಾಗತವನ್ನ ಮಾಡ್ಕೊಳ್ತಾರೆ. ಹಾಗೇನೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೊಟ್ರೇಶ್ ವಕೀಲರು, ಕಾಂಗ್ರೆಸ್ ಮುಖಂಡರು, ಇವರನ್ನು ಸಹ ಸ್ವಾಗತವನ್ನ ಮಾಡ್ಕೊಳ್ತಾರೆ. ಹಾಗೇನೆ ಮತ್ತೊಬ್ಬ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಕಾಲ್ವೆ ಹನುಮಂತಪ್ಪಣ್ಣರವರು ಸಹ ನಾವು ಸ್ವಾಗತವನ್ನ ಮಾಡ್ಕೊಳ್ತಾರೆ. ಹಾಗೇನೆ ಮತ್ತೊಬ್ಬ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಪಾಟೀಲ್ ಬಸವನಗೌಡರು ಸಹ ಸ್ವಾಗ ಬಸವನಗೌಡರನ್ನು ಸಹ ಸ್ವಾಗತವನ್ನ ಮಾಡ್ಕೊಳ್ಬೇಕಂತಂದೇಳಿ ನಮ್ಮ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಕೇಳ್ಕೊಳ್ತಾರೆ.
ಸೈಡಿಗೆ ಸರ್.
ಹಾಗೇನೆ ನನ್ನ ಸ್ನೇಹಿತರು, ಹಾಗೇನೆ ವಕೀಲರಾಗಿರ್ತಕ್ಕಂಥ ವಸಂತರವರನ್ನು ಸಹ ವೇದಿಕೆಯ ಪರವಾಗಿ ಸ್ವಾಗತವನ್ನ ಮಾಡ್ಕೊಳ್ತಾರೆ. ಹಾಗೇನೆ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಹಾಲೇಶ್ವರವರನ್ನು ಸಹ ವೇದಿಕೆ ಪರವಾಗಿ ಸ್ವಾಗತವನ್ನ ಮಾಡ್ಕೊಳ್ತಾರೆ. ಹಾಗೇನೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗುರುವಿನ ರಾಜಣ್ಣರವರನ್ನು ಸಹ ನಮ್ಮ ಚಾರಿಟಬಲ್ ಟ್ರಸ್ಟ್ನ ಸದಸ್ಯರು ಸ್ವಾಗತವನ್ನ ಮಾಡ್ಕೋಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತಾರೆ.
ಹಾಗೇನೆ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲ ಮಾಧ್ಯಮ ಬಳಗದವರು ಸಹ ಇದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಅವ್ರನ್ನ ಸ್ವಾಗತವನ್ನ ಮಾಡ್ಕೊಳ್ತಾರೆ. ಹಾಗೇನೆ ಈ ವಿಜಯ ಗಣಪತಿ ಮಂದಿರದ ಪ್ರತಿಷ್ಠಾಪನೆಗೆ ಕಾರಣೀಭೂತರಾಗಿರ್ತಕ್ಕಂಥ ತುಂಗಭದ್ರಾ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರನ್ನು ಸಹ ತಮ್ಮೆಲ್ಲರ ಪರವಾಗಿ, ನಮ್ಮ ವೈಯಕ್ತಿಕವಾಗಿ, ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಮಾಡ್ಕೊಳ್ತಾರೆ. ಜೋರಾದ ಚಪ್ಪಾಳೆ ಬರಬೇಕು ದಯವಿಟ್ಟು. ಹಾಗೇನೆ ಈ ಒಂದು ವಿಜಯ ಮಂದಿರದ, ವಿಜಯ ಗಣಪತಿ ಮಂದಿರದ ಪೌರೋಹಿತ್ಯ ಪೌರೋಹಿತ್ಯವನ್ನ ವಹಿಸಿರ್ತಕ್ಕಂಥ ವಿದ್ವಾನ್ ಶ್ರೀ ಬೂದಿಸ್ವಾಮಿ ಹಿರೇಮಠ ಶಾಸ್ತ್ರಿಗಳು, ಸಂಸ್ಥಾಪಕ ಅಧ್ಯಕ್ಷರು, ಶ್ರೀ ದೈವ ಸಂಸ್ಕೃತಿ ಪ್ರತಿಷ್ಠಾನ ಟ್ರಸ್ಟ್ ರಿಜಿಸ್ಟರ್ ವದಗೇರಿ ಸಹ ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ಬೆಳಗಿನ ಜಾವ ನಮ್ಮ ಗುರುಗಳು ಶ್ರೀ ಶಟಸ್ಥಲ ಬ್ರಹ್ಮ ಪಟ್ಟದ ಅಭಿನವ ಸಿದ್ಧವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಸೋಗಿಪುರವರ್ಗ ಮಠ ಕಟ್ಟಿಮನಿಪುರ, ಹಾಗೇನೆ ಶ್ರೀಮಣಿಪುರ ಸೋಮಶಂಕರ್ ಮಹಾಸ್ವಾಮಿಗಳು, ಕ್ರಿಯಾಮೂರ್ತಿಗಳು ಸಹ ಇವರು ಬಂದು ಬೆಳಗಿನ ಜಾವ ಶ್ರೀ ವಿಜಯ ಮಂದಿರದ ಗಣೇಶನ ಪ್ರತಿಷ್ಠಾಪನೆ ಪೂಜಾ ಕಾರ್ಯಕ್ರಮಗಳನ್ನ ನೆರವೇರಿಸಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಸಹ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಅವ್ರನ್ನ ತುಂಗಭದ್ರಾ ಚಾರಿಟಬಲ್ ಟ್ರಸ್ಟ್ನ ಪರವಾಗಿ ಸ್ವಾಗತವನ್ನ ಮಾಡ್ಕೊಳ್ತಾರೆ. ಹಾಗೇನೆ ಎಲ್ಲಾ ಟ್ರಸ್ಟ್ನ, ತುಂಗಭದ್ರಾ ಟ್ರಸ್ಟ್ನ ಎಲ್ಲಾ ಪದಾಧಿಕಾರಿಗಳನ್ನ, ತುಂಗಭದ್ರಾ ಒಂದು ಬಡಾವಣೆಯ ಎಲ್ಲಾ ಸದಸ್ಯರನ್ನ, ಅಕ್ಕಪಕ್ಕದ ಬಡಾವಣೆಗಳ K S R T C ಬಡಾವಣೆಯ ಎಲ್ಲ ಒಂದು ಜನರನ್ನ, ಹಾಗೇನೆ ಹೂವಿನ ಮಲ್ಲಿಗೆ ನಾಡಿನ ಸರ್ವ ಜನತೆಯನ್ನ ನಾವು ತುಂಗಭದ್ರಾ ಚಾರಿಟಬಲ್ ಟ್ರಸ್ಟಿನ ಮೂಲಕ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ನನ್ನ ಸ್ವಾಗತ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಒಂದು ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯರನ್ನ, ಮಾನ್ಯ ಉದ್ಘಾಟಕರನ್ನ, ಸರ್ವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತ ಮಾಡಿದಂತಹ ಶ್ರೀಯುತ ಪ್ರಕಾಶ್ ಸರ್ಗೆ ಅಭಿನಂದಿಸಿ ಅವ್ರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರ್ತಾ, ಈಗ ಮುಂದಿನ ಹಂತ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳು ಶ್ರೀಯುತ ಬೀರಬಿ ಮಹೇಶ್ ಅಣ್ಣ, ಚಾರಿಟೇಬಲ್ ಟ್ರಸ್ಟ್ ನ ಕಾರ್ಯದರ್ಶಿಗಳು ಇವರಿಂದ.
ಹಲೋ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹರಗುರು ಚರಮೂರ್ತಿಗಳಿಗೆ ನಮಿಸುತ್ತಾ, ಹಾಗೆ ನಮ್ಮ ಜನಪ್ರಿಯ ಶಾಸಕರು.